ಮೈಲ್ ಸ್ಟೋನ್ E V ಶೋರೂಮ್ ವತಿಯಿಂದ ಹಸಿರು ಕ್ರಾಂತಿ ಕಾರ್ಯಕ್ರಮ. ನೆಲಮಂಗಲ ನಗರದ ಶ್ರೀನಿವಾಸ್ ಸಮುದಾಯ ಭವನದ ಮೈದಾನದಲ್ಲಿ ಮೈಲ್ ಸ್ಟೋನ್ E V ಶೋರೂಮ್ ವತಿಯಿಂದ ಆಯೋಜನೆ. ಬಿಗಾಸ್ ಕಂಪನಿಯ ದ್ವಿಚಕ್ರ ವಾಹನಗಳ ಖರೀದಿ ಮೇಳ ಆಯೋಜನೆ. ದ್ವಿಚಕ್ರ ವಾಹನಗಳ ಖರೀದಿ ಮೇಳ.
ಆಸೀನರ್ತ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿ ಗಣ್ಯರಿಗೂ ನನ್ನ ವಂದನೆಗಳನ್ನು ಸಲ್ಲಿಸ್ತಾ ನಾನೊಂದೆರಡು ಮಾತಾಡ್ತೀನಿ. ಏನಪ್ಪ ಅಂತಂದರೆ, ಈಗ ನಮಗೆ ನೋಡಿ ನೋಡಿ ನಮಗೆ ಸಾಕಾಗ್ಬಿಟ್ಟಿದೆ ಇದು. ಈ ವೆಹಿಕಲ್ಗಳು ಧೂಳು, ಈ ವೆಹಿಕಲ್ಗಳದ್ದು ಇದು ಎಲ್ಲ ಡಸ್ಟ್ ಅಲರ್ಜಿಗಳೆಲ್ಲ ಆಗ್ಬಿಟ್ಟು ಎಲ್ಲರಿಗೂ ಆರೋಗ್ಯ ಹದಗೆಡ್ತಂಥ ಕಾಲ ಆ ಕಾಲ ಬಂದ್ಬಿಟ್ಟಿದೆ. ಈಗಾಗಲೇ ಸುಮಾರು ನಾವು ನೋಡ್ತಾ ಇದ್ದಂಗೆನೆ ರಸ್ತೆನಲ್ಲಿ ಇಲ್ಲಿ ಬರೀ ಸಿಂಗಲ್ ರೋಡ್ ಇತ್ತು. ಆ ಸಿಂಗಲ್ ರೋಡಲ್ಲೇ ವೆಹಿಕಲ್ಗಳು ಕಡಿಮೆ ಇದ್ದು, ಈಗ ನೋಡಿದ್ರೆ ಡಬಲ್ ರೋಡ್ ಆಗಿದೆ. ಡಬಲ್ ರೋಡಲ್ಲೂ ಟ್ರಾಫಿಕ್ ಜಾಮ್ ಆಗುತ್ತೆ, ಆ ಪರಿಸ್ಥಿತಿ ಬಂದಿದೆ. ಅಂಥ ಸಂದರ್ಭದಲ್ಲಿ ಒಂದೇ ಸ್ಥಳದಲ್ಲಿ ನೂರಾರು ವೆಹಿಕಲ್ಗಳು ನಿಂತ್ಕೊಂಡು ಆ ಹೊಗೆ, ಆ ದಟ್ಟವಾದ ಹೊಗೆಗಳನ್ನು ಕುಡಿದು ಅದರಿಂದನೇ ಆ ಆರೋಗ್ಯ ಹಾಳಾಗುತ್ತೆ. ಅದರಿಂದ ಈಗೆಲ್ಲ ನೋಡಿ ಬ್ಯಾಟ್ರಿ ಯಾವ ಹೊಗೆ ರಹಿತ ಇದು, ಇದರಲ್ಲಿ ಬ್ಯಾಟ್ರಿ ವೆಹಿಕಲ್ಗಳಲ್ಲಿ ನೋಡಿ ಬಸ್ಸುಗಳು ಸಮೇತ ಬಂದಿದೆ. ವೆಹಿಕಲ್ ದೊಡ್ಡ ದೊಡ್ಡ ವೆಹಿಕಲ್ಗಳೆಲ್ಲ ಬಿಟ್ಬಿಟ್ಟಿದ್ದಾರೆ. ಈಗ ಈಗ ಇನ್ನೂರು ಕಿಲೋಮೀಟ್ರ್ ಮುನ್ನೂರು ಕಿಲೋಮೀಟ್ರ್ ಓಡೋಂಥ ಬಸ್ಗಳು ಬಿಟ್ಟಿದ್ದಾರೆ. ಒಳ್ಳೆ ಅನುಕೂಲ ಆಗಿದೆ. ಅದು ವಾತಾವರಣ ಭಾಳ ಚೆನ್ನಾಗಿರ್ತದೆ, ಯಾವುದೂ ಹೊಗೆ ಡಸ್ಟ್ ಬರಲ್ಲ, ಎಷ್ಟು ಆರೋಗ್ಯಕ್ಕೂ ಭಾಳ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನೋಡಿ ಈಗ ಟೂ ವೀಲರ್ ಸಮೇತ ಬಂದಿದ್ದಾವೆ. ಟೂ ವೀಲರು ತುಂಬ ಒಳ್ಳೆಯದು, ತುಂಬ ಒಳ್ಳೇದು ಇದು. ಆದರೆ ಭಾಳ ಎಚ್ಚರಿಕೆಯಿಂದ ಯೂಸ್ ಮಾಡಬೇಕು. ಆಗಲೇ ನಮ್ಮ ಸಾರ್ ಹೇಳಿದ್ರು, ಶಾರ್ಟ್ ಸರ್ಕ್ಯೂಟ್ ಆಗೋಂಥ ಚಾನ್ಸಸ್ ಇರ್ತವೆ. ಅದನ್ನು ಭಾಳ ಚೆನ್ನಾಗಿ ನೋಡ್ಕೊಂಡು, ನಾನು ಸಮಯ ಎಷ್ಟೋ ಸ ಫೇಸ್ಬುಕ್ಗಳಲ್ಲೆಲ್ಲ ನೋಡಿದ್ದೀನಿ, ಓತ್ ಓದ್ತಿದ್ದಂಗೆನೆ ಬೆಂಕಿ ಅಂಟ್ಕೊಂಡು ಸುಮಾರು ಎಲ್ಲೋ ಹೋಗಿರ್ತಾರೆ. ಆ ಜಾಗದಲ್ಲಿ ಯಾರು ಇರಲ್ಲ ಆರ್ಸಕ್ಕೆ. ಅಂಥ ಜಾಗದಲ್ಲಿ ಪಾಪ ಒಬ್ಬ ಬಿದ್ದೋಗ್ಬಿಟ್ಟ ಕೆಳಗಡಿಕೆ, ಬಿದ್ದೋದ್ರೂ ಅವನ್ನು ಬಿಡಲಿಲ್ಲ ಬೆಂಕಿ. ಅದು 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 ಗಾಡಿ ಎಲ್ಲ ಕಂಪ್ಲೀಟ್ ಸುಟ್ಟೋದ್ರು. ಭಾಳ ತೊಂದರೆ ಆಗ್ತದೆ. ಹುಷಾರಾಗಿ ನೋಡ್ಕೊಂಡು ಅವಾಗ ಅವಾಗ ಅವರು ಎಷ್ಟು ಟೈಮ್ ಕೊಟ್ಟಿರ್ತಾರೆ ಅದಕ್ಕೆ ಸರ್ವಿಸ್ ಮಾಡ್ಸೋಕ್ಕೆ ಆ ಟೈಮ್ಗೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ, ಒಂದೇ ಐದಾರು ದಿವಸ ಹೆಚ್ಚು ಕಡಿಮೆ ಆದರೂ ಏನು ತೊಂದರೆ ಆಗಲ್ಲ. ಅದನ್ನು ಸರ್ವಿಸ್ ಮಾಡಿಸಿ ಅದನ್ನು ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಓಡಿಸಿದ್ರೆ ಎಲ್ಲರಿಗೂ ಸೂಕ್ತ, ಎಲ್ಲರಿಗೂ ಚೆನ್ನಾಗಿರ್ತದೆ. ಈಗ ರೈತರು ಮತ್ತು ಹಳ್ಳಿ ಕಡೆ ಜೀವನ ಮಾಡತಕ್ಕಂಥವ್ರು ಡೈಲಿ ಅವ್ರಿಗೆ ಯೂಸ್ಗೆ ಒಂದ್ಸತಿ ಬಂಡವಾಳ ಹಾಕಿ ಸೇಮ್ ಇದೇ ಪೆಟ್ರೋಲ್ ಗಾಡಿ ಬರುತ್ತೆ, ಅದೇ ಅಷ್ಟೇ ದುಡ್ಡಾಗುತ್ತೆ, ಇಲ್ಲ ಐದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು. ಒಂದ್ಸತಿ ಬಂಡವಾಳ ಹಾಕಿದ್ರೆ ಆರಾಮಾಗೆ ಬ್ಯಾ ಪೆಟ್ರೋಲ್ ಹಾಕಂಗಿರಲ್ಲ.
ಏನು ಖರ್ಚೇ ಇರಲ್ಲ. ಈಗ ರೈತರು ಡೈಲಿ ದುಡ್ಡು ಬರೋಂಥ ವ್ಯವಸ್ಥೆ ಏನೂ ಇರಲ್ಲ, ಯಾವಾಗೋ ಒಂದ್ಸರಿ ಬರುತ್ತೆ, ಯಾವಾಗೋ ಖಾಲಿ ಆಗುತ್ತೆ ಅದು. ಆದರೆ ಆರಾಮಾಗಿ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಆರಾಮಾಗಿ ಗಾಡಿನಲ್ಲಿ ಓಡಾಡ್ಬೋದು. ಈಗ ನಾನು ಸಮೇತ ಬ್ಯಾಟ್ರಿ ಗಾಡಿನೇ ತಗೊಂಡು ಓಡಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಭಾಳ ಅನುಕೂಲ ಅದು. ಈಗೇನು ನೂರಿಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರು ಕೊಡ್ತವೆ ಇವೆಲ್ಲನೂ. ಅದ ಆರಾಮಾಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾವು ಓಡಾಡಿರು ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್, ಮೂವತ್ತು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರಿಗೆಲ್ಲ ಭಾಳ ಈಸಿ ಇರ್ತದೆ ಇದು. ಅಪ್ ಆ್ಯಂಡ್ ಡೌನು ಐವತ್ತು kilometre must and should use ಮಾಡ್ಬೋದು ಇದು. ಅದರಿಂದ ಬ್ಯಾಟ್ರಿ ಗಾಡಿ ತುಂಬ ಒಳ್ಳೆಯದು. ಯಾಕೆ ಅಂದರೆ ಲೋಕಲ್ ಓಡಾಡೋರಿಗೆ, ಲಾಂಗ್ ಇವರಾಗೆಲ್ಲ ಓಡಾಡೋಕ್ಕಾಗಲ್ಲ, ಕಷ್ಟ ಆಗ್ತದೆ, ಅಲ್ಲಲ್ಲೇ ಚಾರ್ಜ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಲೋಕಲ್ಗೆಲ್ಲ ತುಂಬ ಚೆನ್ನಾಗಿರ್ತದೆ. ಈಗ ಯಾರೂ ಜಾಸ್ತಿ ಲಾಂಗ್ ಓಡಾಡೋ ಅಂಥವ್ರು ಯಾರೂ ಇರಲ್ಲ ಬೈಕಲ್ಲಿ. ಈಗ ಲೋಕಲಾಗಿ ಓಡಾಡೋ ಅಂಥವ್ರಿಗೆ ಭಾಳ ಅನುಕೂಲ ಆಗುತ್ತೆ. ಭಾಳ ಚೆನ್ನಾಗಿದೆ ಈ ಪ್ರೋಗ್ರಾಮ್, ನನಗೆ ತುಂಬ ಇಷ್ಟ ಆಯಿತು. ಬಂದು ಕರೆದ್ರು ನಮ್ಮ ಇವರು, ನೋಡೋಣ ಅಂತ ಹೇಳ್ಬಿಟ್ಟು ನಾನು ಬಂದೆ. ಆದರೆ ಚೆನ್ನಾಗಿದೆ, ಬೈಕ್ಗಳು ಭಾರಿ ಸೂಪರ್ ಆಗಿದೆ, ಚೆನ್ನಾಗಿದ್ದಾವೆ ಇವು. ನೋಡಿ, ಯಾರು ಬೇಕಾದರೂ ತಗೊಂಡು ಒಳ್ಳೆ ಯೂಸ್ ಮಾಡೋ ಅಂಥವ್ರಿಗೆ ಭಾಳ ಒಳ್ಳೆಯದು. ಈ ಈ ವಿಷಯ ನಾನು ತಿಳಿಸ್ತಾ ಎರಡು ಮಾತುಗಳಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ರಂಧ್ರವಾಗಿದೆ. ಪರಿಸರ ತುಂಬ ಹಾಳಾಗ್ತಾ ಇರೋದ್ರಿಂದ ನಾವೆಲ್ಲ ಹೊಗೆ ಮುಕ್ತರನ್ನಾಗಿ ಮಾಡಬೇಕು. ಹೊಗೆ ಏನು ಬರೀ ಗಾಡಿಗಳಿಂದನೇ ಬರ್ತಾ ಇಲ್ಲ, ಕಾರ್ಖಾನೆಗಳಿಂದ ಇರ್ಬೋದು, ಬಸ್ಸು, ಬೃಹತ್ ವೆಹಿಕಲ್ಗಳು ಎಲ್ಲ ಥರದಿಂದನೂ ಹೊಗೆ ಬರ್ತಾ ಇದೆ. ಪ್ರತಿಯೊಬ್ಬರು ಬರೀ ಎಲೆಕ್ಟ್ರಿಕಲ್ ವೆಹಿಕಲ್ನ ಬಳಕೆ ಮಾಡೋದ್ರಿಂದ ಅಷ್ಟೇ ಅಲ್ಲದೆ ಗಿಡ ಮರಗಳನ್ನ ನೆಡಿ, ಕೃಷಿ ಚಟುವಟಿಕೆನ ಆರಂಭಿಸಿ, ಕಾಡನ್ನು ಬೆಳೆಸಿ ಅಂತ ಹೇಳ್ತಾ ತಾವೆಲ್ಲರಿಗೂ ಶುಭ ಕೋರಿ ನಾನು ನನ್ನ ಮಾತು ಮುಗಿಸ್ತೀನಿ.
ಪಕ್ಕದಲ್ಲಿ ನಿಂತಿರ್ತಕ್ಕಂಥ ಎಲ್ರಿಗೂ ನನ್ನ ಕಡೆಯಿಂದ ಒಂದು ರೈತರ ಪರವಾಗಿ ನಮಸ್ಕಾರ ಸರ್. ವಾಯು ಮಾಲಿನ್ಯ ಅಂದರೆ ಇವತ್ತು ಹುಟ್ಟ ಹುಟ್ಟತಕ್ಕಂಥ ಮಕ್ಕಳಿಗೇ ಗಾಳಿ ಒರಿಜಿನಲ್ ಇಲ್ಲ. ಎಲ್ಲದ್ರಾಗೂ ಕಲಬೆರಕೆ ಕಲಬೆರಕೆ, ಆಹಾರದಲ್ಲೂ ಕಲಬೆರಕೆ, ಗಾಳಿ ಒಳಗೂ ಕಲಬೆರಕೆ. ಆ ದೆಸೆಯಿಂದ ಎಲ್ಲರೂ ಚಾರ್ಜರ್ ಗಾಡಿನ ಯೂಸ್ ಮಾಡಬೇಕು. ಉದಾಹರಣೆ ಹೇಳ್ಬೇಕು ಅಂದ್ರೆ ನಮ್ಮೂರಲ್ಲೇ ಒಂದು ಹತ್ತು ಗಾಡಿ ಇದ್ದಾವೆ, ರೈತರು ಎಲ್ಲರೂ ಓಡಾಡಿಸ್ತಾ ಇವ್ರೆ. ನಮ್ಮೂರಿನ ಪಕ್ಕದಲ್ಲಿ ಹಸಿರುವಳ್ಳಿ ಗ್ರಾಮ ಅಂತ ಐತೆ. ಆ ಹಸಿರುವಳ್ಳಿ ಗ್ರಾಮದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಗಾಡಿ ಇದ್ದಾವೆ ಸರ್. ಪ್ರತಿಯೊಂದು ಮನೆಯಲ್ಲೂ ಇದ್ದಾವೆ ಚಾರ್ಜರ್ ಗಾಡಿಗಳು. ಅದನ್ನೆಲ್ಲ ನೋಡ್ತಾ ಇದ್ರೆ ಚಾರ್ಜರ್ ಗಾಡಿ ಯೂಸ್ ಮಾಡ್ಬೋದು ಸರ್. ಇವತ್ತಿನ ಪೆಟ್ರೋಲ್ ರೇಟ್ಗೂ ಚಾರ್ಜರ್ ಗಾಡಿಗೂ ಈ ವಾಯು ಮಾಲಿನ್ಯ ಅವಾಯ್ಡ್ ಆಗ್ತದೆ. ಆದ್ದರಿಂದ ಚಾರ್ಜರ್ ಗಾಡಿನ ಎಲ್ಲರೂ ಯೂಸ್ ಮಾಡ್ಬೋದು. ಮತ್ತೊಂದು ಹೇಳ್ಬೇಕಪ್ಪ ಅಂದರೆ ಪ್ರತಿಯೊಂದು ಮ ರೈತರು ಆಗಲಿ, ಕೆಲಸಗಾರರಾಗಲಿ, ಸಿಟಿ ಒಳಗಿರೋರಾಗಲಿ ಮರ ಬೆಳೆಸ್ಬೇಕು ಸರ್. ಇವತ್ತು ನೆರಳು ಬೇಕು ಅಂತ ಹುಡಿಕೊಂಡು ಹೋಗ್ತೀವಿ, ಆದರೆ ಮರ ಬೆಳ್ಸೋಕೆ ಯಾರೂ ಇಷ್ಟಪಡೋದಿಲ್ಲ. ದಯವಿಟ್ಟು ಎಲ್ಲರೂ.